ಎಲ್ಲರಿಗೂ IQRA news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ಯೋಧ. ಜಮ್ಮು ಕಾಶ್ಮೀರ ಸೇನಾ ವಾಹನ ಅಪಘಾತದಲ್ಲಿ ಬಾಗಲಕೋಟೆ ಯೋಧ ಹುತಾತ್ಮ. ಮಹಾಲಿಂಗಪುರ ಪಟ್ಟಣದ ಮಹೇಶ್ ಮರಿಗೊಂಡ, ವಯಸ್ಸು ಇಪ್ಪತ್ತೈದು, ಮೃತ ಯೋಧ. ಎರಡು ದಿನಗಳ ಬಳಿಕ ತಾಯಿ ಮತ್ತು ಪತ್ನಿಗೆ ತಿಳಿದ ಸಾವಿನ ಸುದ್ದಿ. ಅಪಘಾತಕ್ಕೆ ಒಳಗಾಗುವ ಭಯದಿಂದ ವಿಷಯ ಮುಚ್ಚಿಟ್ಟಿದ್ದ ಕುಟುಂಬಸ್ಥರು. ಮಹೇಶ್ ಸಾವಿನ ಸುದ್ದಿ ತಿಳಿದು ತಾಯಿ ಹಾಗೂ ಪತ್ನಿ ಆಕ್ರಂದನ. ಮಗ ಮಕ್ಕಳನ್ನು ಯಾರೂ ಸೇನೆಗೆ ಕಳಿಸಬೇಡ್ರಪ್ಪೋ ಎಂದು ತಾಯಿ, ನನ್ನ ಮಗನನ್ನು ಮರಳಿ ತಂದು ಕೊಡ್ರೋ ಎಂದು ಗೋಳಾಡಿದ ತಾಯಿ ಶಾರದಾ. ಪತಿ ನೋ ಸಾವಿನಿಂದ ಅಪಘಾತಕ್ಕೆ ಒಳಗಾಗಿದ್ದ ಒಳಗಾದ ಪತ್ನಿ ಲಕ್ಷ್ಮಿ. ಕೆಲವೇ ಗಂಟೆಗಳಲ್ಲಿ ಮಹಾಲಿಂಗಪುರ ತವರೂರಿಗೆ ಆಗಮಿಸಲಿರೋ ಪಾರ್ಥಿವ ಶರೀರ. ಕೆಜಿಎಸ್ ಶಾಲಾ ಆವರಣದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ. ಕೆಂಗೇರಿಯ ಮಡ್ಡಿಯ ಲಕ್ಷ್ಮೀನಗರದ ಸರ್ಕಾರಿ ಜಾಗದಲ್ಲಿ ಅಂತ್ಯಕ್ರಿಯೆ. ಅಂತ್ಯಕ್ರಿಯೆ ಸ್ಥಳ ಸಿದ್ಧಪಡಿಸುತ್ತಿರುವ ಪುರಸಭೆ ಸಿಬ್ಬಂದಿ. Bureau report, IQRA news, Mahalingapura.